ಹಳ್ಳಿ ಸೊಗಡಿನ ಅಡುಗೆ ಮನೆಗೆ ಎಲ್ಲರಿಗೂ ಸ್ವಾಗತ. ಬನ್ನಿ, ನಮ್ಮ ಅಡುಗೆ ಮನೆಯಲ್ಲಿ ಮಜ್ಜಿಗೆ ಹುಳಿ ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ಅದಕ್ಕೆ ಏನೇನು ಬೇಕು ಅಂದರೆ ಸಾಂಬಾರು ಸೌತೆಕಾಯಿ, ಕಾಯಿ, ಮೊಸರು, ಶುಂಠಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಉಪ್ಪು, ಜೀರಿಗೆ, ಅಡುಗೆ ಅರಿಶಿನ, ಸ್ವಲ್ಪ ಎಣ್ಣೆ. ನಾನಿವಾಗ ಒಂದು ಒಲೆ ಮೇಲೆ ಪಾತ್ರೆ ಇಟ್ಕೊಂಡು ಸಾಂಬಾರು ಸೌತೆಕಾಯಿನ ಬೇಯಿಸ್ಕೊತಾ ಇದ್ದೀನಿ. ಈಗ ಸಾಂಬಾರು ಸೌತೆಕಾಯಿ ಬೇಯ್ತಾ ಇದೆ, ಅದು ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಈಗ ನಾವು ಅದಕ್ಕೆ ಬೇಕಾಗಿರೋ ಮಸಾಲೆನ ಸಿದ್ಧಪಡಿಸ್ಕೊಳ್ಳೋಣ. ಮೊದಲು ಬೆಳ್ಳುಳ್ಳಿ ಎಸ್ಲಾಕಬೇಕು 4, ಶುಂಠಿ, ಮೆಣಸಿನ್ಕಾಯಿ, ಜೀರಿಗೆ, ತೆಂಗಿನಕಾಯಿ ಹಾಕ್ಕೊಂಡು ಅದು ಸಣ್ಣ ಆಗೋವರೆಗೂ ಜಜ್ಕೋಬೇಕು. ಈಗ ಸಾಂಬಾರು ಸೌತೆಕಾಯಿ ಬೆಂದಿದೆ, ಅದನ್ನು ಕೆಳಗಡೆ ಇಳಿಸ್ಕೊಂಡು ಅದನ್ನೊಂದು ಪಾತ್ರೆಯಲ್ಲಿ ಬಸ್ಕೊಳ್ಳೋಣ. ಬಸ್ಕೊಂಡ್ಮೇಲೆ ಇನ್ನೊಂದು ಪಾತ್ರೆ ಇಟ್ಟು, ಈಗ ಒಂದು ಪಾತ್ರೆ ಇಟ್ಟು ಅದಕ್ಕೆ ಎಣ್ಣೆ ಹಾಕೋಬೇಕು. ಎಣ್ಣೆ ಬಿಸಿ ಆದಮೇಲೆ ರುಬ್ಬಿರೋ ಅಂಥ ಮಸಾಲೆ ಹಾಕಿ ಅದು ಹಸಿ ವಾಸನೆ ಹೋಗೋವರೆಗೂ ಬಾಡಿಸ್ಕೋಬೇಕು. ಈಗ ಅದಕ್ಕೆ ಸ್ವಲ್ಪ ಅರಿಶಿನ ಹಾಕಬೇಕು. ಅರಿಶಿನ ಹಾಕಿ ಬಾಡಿಸ್ಕೊಂಡ್ಮೇಲೆ ಈಗ ಬೇಯಿಸಿರೋ ಸಾಂಬಾರು ಸೌತೆಕಾಯಿ ಹಾಕಿ ಅದಕ್ಕೆ ಮಸಾಲೆ ಹಿಡಿಯೋವರೆಗೂ ಬಾಡಿಸ್ಕೋಬೇಕು. ಈಗ ಚೆನ್ನಾಗಿ ಸಾಂಬಾರು ಸೌತೆಕಾಯಿಗೆ ಮಸಾಲೆ ಚೆನ್ನಾಗಿ ಇಟ್ಕೊಂಡ್ಮೇಲೆ ಮಜ್ಜಿಗೆ ಹಾಕಬೇಕು. ಮಜ್ಜಿಗೆ ಅದು ಉಗುರು ಬೆಚ್ಚಗಾದರೆ ಸಾಕು, ತುಂಬ ಬಿಸಿ ಆದರೆ ಮಜ್ಜಿಗೆ ಒಡೆದೋಗುತ್ತೆ, ರುಚಿ ಬರೋಲ್ಲ ನಮಗದು. ಆಗ ಸ್ವಲ್ಪ ಉಗುರು ಬೆಚ್ಚಗಾಗ್ತಿದ್ದಂಗೆ ಕೆಳಗಡೆ ಇಳಿಸಿ ಅದಕ್ಕೆ ಸ್ವಲ್ಪ ಉಪ್ಪು ಬೆರೆಸ್ಬೇಕು. ಉಪ್ಪು ಹಾಕಿದಾಗಿದೆ. ಈಗ ಬಿಸಿ ಬಿಸಿ ಅನ್ನದ ಜೊತೆ ಸವಿಯಲು ಮಜ್ಜಿಗೆ ಹುಳಿ ಸಿದ್ಧವಾಗಿದೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.